ಅಲ್ಲಿ ಲಾಕಿಂಗ್ ಸಿಸ್ಟಮ್ ಅಲ್ಲಿ. ಹಾಂ, ಚಿಲಕ ಬಿತ್ತು ನೋಡ್ರಿ ಅಲ್ಲಿ. ಮುಂದೆ ಹೇಳ್ತೀನಿ ನಿಮ್ಗೆ ಎದಕ್ಕೆ, ಏನು, ಯಾಕೆ ಬಂತು, ಏನು ಬಂತು ಅದು. ತಲೆ ಹಾಪಾಗಿದೆ.
ಸಿಕ್ತ್ ಸಿಕ್ತ್.
ಹಿಂಗೆ ರೆಡಿ ಆಗಿಲ್ಲ ಹೊಂಟೀನಿ, ನಮ್ಮ ಎಂಡ್ರ ಹತ್ರ ಹೊಂಟೀನಿ. Guys, welcome back to Mr and Mrs YouTube channel. ತಮ್ಮ ಯಾ ನಮ್ಮ ಬಿಟ್ಟು ಕೇಳಿದ್ದೆ, ಎಲ್ಲರ ಮನ್ಯಾಗ ಒಂದೊಂದು ವಿಡಿಯೋಗಳು ಬರ್ತಿರ್ತಲ್ಲ, ಅಮ್ಮ ಇವತ್ತೇನು ಅಡುಗೆ ಉಪ್ಪಿಟ್ಟು ಆ ಮಾಡ್ತಾರಲ್ಲ, ಅದು ನಮ್ಮ ಮನ್ಯಾಗ ಇವತ್ತು ಕರೆ ಆಗೈತಿ ಉಪ್ಪಿಟ್ಟು. ಉಪ್ಪಿಟ್ಟು ಇಲ್ಲ, ನಾನೇ ಮಾಡಕ್ಕೆ ಹೇಳಿದೆ. ಭಾಳ ದಿನ ಆಗೈತಿ ತಿಂದಿದ್ದಿಲ್ಲ, ಅಲ್ಲಂತೂ ಮಾಡಿದ್ದೆ ಇಲ್ಲ. ಶಾವಿಗೆ ಉಪ್ಪಿಟ್ಟು ಮಾಡ್ತಿದ್ದೆ. ಇವತ್ತು ನಮ್ಮ ಕೈಲಿ ಮಾಡಿದ ಉಪ್ಪಿಟ್ಟು ಇದನ್ನ ತಿಂದ್ವು ಅಂದ್ರೆ ಇದಕ್ಕೇನಂತಾರೆ, ಇನ್ನೊಂದು ಹೆಸರು ಕಾಂಕ್ರೀಟ್ ಅಂತಾರೆ ನಮ್ಮ ಕಡೆ. ಏನು ತಿಂದೆ ಅಂತಂದ್ರೆ ಕಾಂಕ್ರೀಟ್ ಅಂತ ಅಂತಾರೆ. ಅಂದ್ರೆ ಒಂದು ಸಲ ತಿಂದ್ಬಿಟ್ರೆ ಮಧ್ಯಾಹ್ನ ತನಕ ಏನು ಸಂಜೆ ತನಕ ಜಪ್ಪಣೆ ಆಗಿಲ್ಲ, ಜಲ್ದಿ ಹೊಟ್ಟೆ ಹಸಿಯಂಗಿಲ್ಲ ಇದಕ್ಕೆ. ಆರಾಮ್ ಬಿಸಿಲಿಗೆ ಕೂತು ಸನ್ಲೈಟಿಗೆ ಆಹಾ ನಾಷ್ಟ ಮಾಡ್ತಿದ್ರೆ ಈ ಥರ ಫುಲ್ ಹಿಂಗೆ ಓಪನ್ ಏರಿಯಾದ ಏನೋ ಚಂದ. ಈ ಒಂದು ಮಿಸ್ಟೇಕ್ ಆಗೈತಿ. ಮಿಸ್ಟೇಕು ಏನಾಗೈತಿ ಅಂದ್ರೆ, ನಾರ್ಮಲಾಗಿ ಎಲ್ಲರೂ ನಮ್ಮ ಕಡೆ ಫೇರ್ ಆ್ಯಂಡ್ ಲವ್ಲಿ ಅಂತೇನು ಹಚ್ತಾರಲ್ಲ, ನಮ್ಮ ಒಂದು ಹಚ್ಚ ಒಂದು 10 ರೂಪಾಯಿ ತಂದು ಕೇಸಿ. ಇದು ಒಂದು ಡೂಪ್ಲಿಕೇಟ್ ಪ್ರಾಡಕ್ಟ್ ನೋಡ್ರಿ. ಇದು ಅಲ್ಲಿದು ಒರಿಜಿನಲ್, ಅಲ್ಲಿದು ಡೂಪ್ಲಿಕೇಟ್ ಪ್ರಾಡಕ್ಟು ಮಾರ್ಕೆಟ್ ಒಳಗೆ ರನ್ ಆಗೋದೈತಿ. ಸೊ ಇದರಿಂದ ಮುಖ ಏನಾಗೈತಿ, ನಮ್ಮ ಒಂದು ಸ್ವಲ್ಪ ಕ್ರ್ಯಾಕ್ ಕ್ರ್ಯಾಕ್ ಸರಿ ಅನ್ಸಲ್ಲ, ಅನ್ಕಂಫರ್ಟೇಬಲ್ ಒಂಥರ ಇರಿಟೇಷನ್, ಈಚಿಂಗ ಮತ್ತು ಹೊಡ್ದಂಗೆ ಹೊಡ್ದಂಗೆ ಸ್ಮೂತ್ ಇಲ್ಲ. ನಮ್ಮ ಹೋಕೇಶಿ ಆ ಅಂಗಡಿಯವ್ರಿಗೆ ಹೋಕೇಶಿ ನಮ್ಮ ಹೋಗಿ ಜಗಳ ತೆಗಿಯಕ್ಕೆ.
ಕೊರ್ಚ್ ಕೊರ್ಚಾಗೈತಿ ಅದು.
ಅಂಗಡಿಯವ್ರದ್ದು ತಪ್ಪಿಲ್ಲ ಪಾಪ, ಅಂಗಡಿಯವ್ರು ಅಷ್ಟು ನೋಡಕ್ಕೆ ಹೋಗಲ್ಲ ನಮ್ಮ ಕಡೆ.
ಇಲ್ಲ, ಈಗ ಅದನ್ನ ಮತ್ತೆ ಬೇರೆ ಅಂತದ ತಂದ್ರ ಅಂದ್ರೆ ಎಲ್ಲರಿಗೂ ಹಾಳಾಗತ್ತಂತ ಹೇಳ್ಬೇಕಂತ ಕೈಯಾಗ.
ಹ್ಞೂ, ಹೇಳ್ಬೇಕು, ಚೇಂಜ್ ಮಾಡಿಸ್ಬೇಕು ಅದನ್ನು. ಎಲ್ಲಿ ಹೊಂಟ ಅಂದ್ರೆ ಒಂದು ಭಾಳ ದಿನ ಆತಲ್ಲ ನಮ್ಮ ಅವನು ಇದು ತೋರಿಸ್ಬೇಕಲ್ಲ ನಿಮಗೆ ಗಿಡಗಳು. ಬರ್ರಿ ಇಲ್ಲಿ, ವೆರೈಟಿ ವೆರೈಟಿ ಹೂವಿನ ಗಿಡ. ಇವತ್ತು ಶುಕ್ರವಾರ ನಮ್ಮ ಅವ್ವ ಪೂಜೆ ಮಾಡಲ್ತ. ಇಲ್ಲಿಂದ ಎಂಟ್ರೆನ್ಸಿಗೆ ನಮ್ಮ ಓನ್ ಗಾರ್ಡನ್ ಇದು. ಒಂದು ಎರಡು ಆಯ್ತಾ. ಗೇಟ್ ನೋಡ್ರಿ ಮರ ಅಲ್ಲಿ. ವಾ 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 ನೋಡ್ರಿ, ದಡ್ಡಿ ದಡ್ಡಿ ಇದೇನು ಬೇ ಇದು ಫುಲ್ ಹೈಟೆಕ್ ಮಾಡಿಲ್ಲ ತೋಟ. ಇದು ಗೇಟ್, ಇದು ಮಸ್ತ್ ಗೇಟ. ವಾವ್. ಹ್ಞೂ ಹಾಂ, ಶಾವಂತಿಗೆ ಹೂವು, ಇದು ಮಲ್ಲಿಗೆ ಹೂವು, ಬೆಳ್ಳಿ ಸೀದಾ ಎಲ್ಲಿ ಮ್ಯಾಳಿಗೆ ಮೇಲೆ ತರ್ತಾಳೆ, ಇನ್ನು ಬಿಡಲ್ಲ, ಮ್ಯಾಳಿಗೆ ಮೇಲೆ ಹೋಗುತ್ತದ. ಒಂದು ದೊಡ್ಡದು ಇದಕ್ಕಿಂತ ಮುಂಚೆ ಮಾಡಿದ್ಲ ಅದು ಇತ್ತಂತದು. ಪೂಜೆಗೆ ಹೂವು ಇಲ್ಲಿಂದನೇ ಈಗ ಹರ್ಕೊಳಕ್ ಗೊತ್ತಿರೋದು. ಇದೇನಿದು ಬೇ, ಇದು ಪಾರ್ಟೇಷನ್ ಯಾಕೆ?
ಅದು ಇದು ಮುಂಗ್ಲಿ ಊರಾಗತ್ತೆ, ಅವು ಎಲ್ಲ ಕಟ್ ಮಾಡಿ ಮಾಡಿ ತಿನ್ನಾಕತ್ತಾವ.
ಅದಕ್ಕೆ ಇದನ್ನ ಹಾಕಿದ್ರೆ ಬರಂಗಿಲ್ಲ ಮುಂಗ್ಲಿ.
ಹ್ಮ್.
ಬಾ ಬಾ ಬಾ. ಹಾಂ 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 ಹಾಂ.
ಹಾಂ, ಇಲ್ಲಿ ಈಗ ಆಮೇಲೆ ಟಮಾಟಿ ಗಿಡ ಇದ್ರಾಗೆ ನೀವು ಜೋಳ ಏನು ರಾಶಿ ಮಾಡ್ದೇನು ಆಮೇಲೆ ಅವನ
ಹ್ಞೂ. ಮೆಕ್ಕೆಜೋಳ ಇವು, ಮೆಕ್ಕೆಜೋಳ ಮೆಕ್ಕಿತೆನಿ.
ಮೆಕ್ಕಿತೆನೆ ಹಾಕವನ?
ಮೆಕ್ಕಿತೆನಿ ಹಾಕಾವು.
ಹ್ಞೂ.
ಇದು ಪುದೀನ.
ಇವನ ಇದು ದಾಸವಾಳ ಇದು.
ದಸವಾಳ ಅದು. ಇದು ಇದು ತಿಪ್ರಿಕಾಯಿ ಅಲ್ಲ, ಚಳ್ಳರಿಕಾಯಿ.
ಇದು ತಿಪ್ರಿಕಾಯಿ. ಇದು ಚಳ್ಳಾರಿಕಾಯಿ. ಇದು
ಇದು ಪುಂಡಿ ಪಲ್ಯ ಅದು.
ಇದು ಪುಂಡಿ ಪಲ್ಯನಾ?
ಹ್ಞೂ.
ಹ್ಞೂ, ಹುಳಿ ಹುಳಿ ಐತಿ ಪುಂಡಿ ಪಲ್ಯ. ಚೌಳಿಕಾಯಿನೂ ಅದಾವ, ಚೌಳಿಕಾಯಿ ತೋರಿಸ್ಬೇಕು ನಿಮಗೆ. ಸಣ್ಣ ತೋಟ ಐತಲ್ಲ, ಒಂದು ಏನೋ ಖುಷಿ ಕೊಡ್ತದೆ. ಓಕೆ, ಮೇನ್ ಡೋರ್ ಓಪನ್ ಆಯ್ತು ಇಲ್ಲಿಂದ. ಹೆಂಗಾಶ್ ಹೋಗೋದು ನೋಡ್ರಿ, ಇದೇ ಎಂಟ್ರೆನ್ಸ್. ಆಮೇಲೆ ಒಂದು ಒಂದನೇ ಗೇಟು, ಎರಡನೇ ಗೇಟು, ಮೂರನೇ ಗೇಟು, ಎಲ್ಲ ಗೇಟ್ಗಳನ್ನ ದಾಟಿ ಬರ್ಬೇಕಿದ್ರೆ ಬರ್ಬೇಕಲ್ಲ. ಅಯ್ಯೋ ಅಯ್ಯೋ ಅಯ್ಯೋ. ಚೌಳಿಕಾಯಿ ಚೌಳಿಕಾಯಿ. ಇವು ಸೀದಾ ಮಾರ್ಕೆಟ್ ಒಳಗೆ ಬಂದಾಗ ನೋಡಿರ್ತೀವಿ ಎಷ್ಟೋ ಜನ ಅದ ರೈತರು ಅದ ನಮ್ಮ ಸಬ್ಸ್ಕ್ರೈಬರ್ಸ್ ನೋಡೋರು ಗೊತ್ತು ನೋಡಿರಲ್ಲ ಅವ್ರು ನೋಡ್ರಿ. ಇದು ಅಕ್ಕಿ ಹೂವು ಪೂಜಾಕ. ಇಲ್ಲಿ ಮೆಣಸಿನ್ಕಾಯಿ.
ಮೆಣ್ಸಿನ್ಕಾಯಿ ಆಗ್ಯಾವಲ್ಲ.
ಮೆಣಸಿನ್ಕಾಯಿ ಆಗ್ಯಾವಲ್ಲ. ಇದು ಮೂರನೇ ಗೇಟ್ ಇದು. Gate A, gate B, gate C ಇವೆಲ್ಲ ದಾಟಿ ಬರ್ಬೇಕು. ಮುಂಗ್ಲಿ ಹಿಂಗೆ ಹಾಕಿದ್ರೆ ಬರಲ್ಲ ಅಂತ ನೋಡ್ರಿ. ಹಿಂಗೆ ಹಾಕ್ರಿ ನೀವು, ಹಿಂಗೆ ಹಾಕಿದ್ರೆ ಬರಂಗಿಲ್ಲ ಮುಂಗ್ಲಿ. ಇಲ್ಲಿ ಉಳ್ಳಾಗಡ್ಡಿ, ಈರುಳ್ಳಿ ತಪ್ಪಲ ಹರ್ಕೊಂಡು ತಿನ್ನಂಗೆ ಅದ. ಇಲ್ಲಿ ಅಲೋವೆರಾ ಐತಿ, ಎಲ್ಲ ನ್ಯಾಚುರಲ್ ತೋಟ ಐತಿ. ಇದೊಂದು ಯಾವ್ದೋ ಗಿಡ ಐತಪ್ಪ, ಮುಚ್ಚಿಟ್ಟಾಣಮ್ಮ ಇಲ್ಲಿ.
ಅದು ಇದ್ರದ್ದು ಕನಕಾಪುರಿ ಯಾವ್ದು ಅಂತಾರ.
ಹ್ಞೂ.
ಬದ್ನಿಕಾಯಿ ಗಿಡಗಳು ಇವು. ಇನ್ನ ಹಗ್ಗಿ ಮಾಡಾಕತ್ತೀನಿ ಈಗ.
ಹ್ಞೂ, ಇವೆಲ್ಲ ಬದ್ನಿಕಾಯಿ ಗಿಡ ಏನು?
ಹ್ಞೂ, ಹಗ್ಗಿ ಮಾಡ್ಬೇಕಲ್ಲ, ಹಗ್ಗಿ ಮಾಡೀನಿ.
ನಮ್ಮ ಅವ್ನ ಖುಷಿ ಒಟ್ಟು ಯಾವ್ದ್ರೊಳಗೆ ಖುಷಿ ಸಿಗುತ್ತೆ ಅದನ್ನ ಮಾಡೋದು. ಒಂದು ಎರಡು ಮೂರು ಆಡ ಗಿಡ ಸಾಕ್ಬೇಕಂತ ಆದ್ರೆ ಎಲ್ಲರೂ ಸ್ವಲ್ಪ ನಾವು ಆ ಕಡೆ ಊರಿಗೆ ಈ ಕಡೆ ಊರಿಗೆ ಹೋಗೋದು ಬರೋದು ಆತಂದ್ರೆ ಅವ್ನು ನೋಡ್ಕೊಳಕ್ಕೆ ಮೇಂಟೆನೆನ್ಸ್ ಮಾಡೋ ಇರಲ್ಲ. ಅದಕ್ಕೆ ಅಲ್ಲಿ ಲಾಕಿಂಗ್ ಸಿಸ್ಟಮ್ ಅಲ್ಲಿ. ಹಾಂ, ಚಿಲಕ ಬಿತ್ತು ನೋಡ್ರಿ ಅಲ್ಲಿ. ಹಾಂ, ಚಿಲಕ ಹಾಕ್ರೆ ಮುಗೀತು, ಅಲ್ಲಿ ಏನು ಹೋಗಕ್ಕೆ ಬರಂಗಿಲ್ಲ ಈಗ. Gate close. ಭಾರಿ ಐತೆ ಹೇಳ್ಬ.
ಹ್ಞೂ ಹ್ಞೂ.
ಹಾಂ, ಮತ್ತು ಮ್ಯಾಳ್ಗಿ ಮೇಲೆ ಇಲ್ಲೇನ ಈಗ ಇಲ್ಲೊಂದಿಷ್ಟು ಇಲ್ಲೊಂದಿಷ್ಟು.
ಇಟ್ಟಿನಲ್ಲ ಇನ್ನ.
ಹಾಂ ಹಾಂ, ಇದು ಹೊಸದಲ್ಲ ನಿಮ್ಗೆ ತೋರಿಸೋದು. ಹೊಸಬ್ರು ಯಾರು ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ರು ನೋಡ್ರಿ. ಇವೆಲ್ಲ ಗುಬ್ಬಿ ತಿನ್ನಕ್ಕೆ ಇವು ರವಾ ಅಕ್ಕಿ. ಅಲ್ಲಿ ನೀರು ಇಟ್ಟಾರ, ನೀರೈತಿ. ಇದು ಗುಡಿಸ್ಲಿದು ಮ್ಯಾಳ್ಗಿ ಮೇಲೆ. ಬಿಸಿಲು ಹತ್ತಂದ್ರೆ ತಳಗ ಹೀಟ್ ಆಗುತ್ತಂದ್ರೆ ಮ್ಯಾಲೆ ಕುಂದ್ರಬೇಕು ನೆರಳಾಗಂದ್ರೆ, ಇಲ್ಲಿ ತಳಗ ಒಂದು ಆರಾಮ್ ಕೂತ್ಬಿಡ್ಬೋದು. ಇಷ್ಟೆಲ್ಲ ಸ್ಪೇಸ್ ಐತಿ. ಉಳ್ಳಾಗಡ್ಡಿ ಎಲ್ಲ ಮೂಲೆ ತುಂಬಿಟ್ಟಾಳ ನಮ್ಮ ಒಂದು ಸ್ವಲ್ಪ ಮೆಣ್ಸಿನ್ಕಾಯಿನೂ ಅದಾವ. ನಾವು ಸಾಲಿ ಕಲಿ ಟೈಮ್ನಾಗ ಒಂದು ಪಾಠ ಬರ್ತಿತ್ತು ಕನ್ನಡದಾಗ. ಆ ಮಾಲಗತ್ತಿಯವರು ಬರ್ದಿದ್ದು ಒಂದು ಪಾಠ ಇತ್ತು. ಈ ಥರ ನಾನು ಪಾಠದ ಹೆಸರು ನೆನಪಾಗೋಲ್ಲ ನನಗೆ. ಈ ಥರ ನಾನು ಗುಡ್ಡಕ್ಕೆ ಹೊಕ್ಕಿದ್ದೆ, ಅಲ್ಲಿ ಕುಂತು ಓದ್ತಿದ್ದೆ, ಪದ್ಮಾವತಿ ಗುಡ್ಡ ಅಂತ ಅದು ಇದು ಅಂತಿದ್ರಲ್ಲ, ಅದೇ ಗುಡ್ಡ ನೋಡ್ರಿ ಕಾಣುತ್ತಲ್ಲ. ಓದಿರ್ತೀರಿ ಏಟ್ತಕ್ಕೆ ನೈನ್ತಕ್ಕೆ ಇತ್ತದ. ಅಲ್ಲಿ ಕಾಣುತ್ತಲ್ಲ, ಅದೇ ಪದ್ಮಾವತಿ ಗುಡಿ, ಅದೇ ಪದ್ಮಾವತಿ ಗುಡ್ಡ. ಅದ್ರ ಬಗ್ಗೆನೇ ಬರ್ದಿದ್ದವರು. ಅದೇ ಪದ್ಮಾವತಿ ಗುಡಿ. ಅಲ್ಲೆಲ್ಲ ಗುಡ್ಡ, ಅದ್ರ ಹಿಂದೆ ಅಲ್ಲಿ ಕೆರೆ ಐತಿ ಸ್ವಲ್ಪ, ಅಲ್ಲಿ ಗಿಡಗಳದಾವಲ್ಲ ಕಾಣವಲ್ಲು. ಮುಂಚೆ ಅದ್ರ ಬಗ್ಗೆನೇ ಬಂದಿತ್ತು ಪಾಠ ಅದು. ಅದು ಬೆಂಗಳೂರು ಇಡೀ ಆಲ್ ಓವರ್ ಕರ್ನಾಟಕದಾಗ ಬಂದೈತೆ ಬಿಡು ಪಾಠ. ಬಟ್ ಇಲ್ಲಿದೆ ಅದು ಪದ್ಮಾವತಿ ಗುಡ್ಡ ಅಂತೇಳಿ ಮಾಲಗತ್ತಿ ಅವರು ಬರ್ದಿದ್ದು. ಅರವಿಂದ್ ಮಾಲಗತ್ತಿ ಅಂತ ನೋಡು. ಹಾಂ, ಕವಿ ಹೆಸರು, ರೈಟರ್ ಹೆಸರು ಅರವಿಂದ್ ಮಾಲಗತ್ತಿ ಅಂತೇಳಿ. ಕನ್ನಡದ ಪಾಠ ಇತ್ತದು. ಈಗ ನೆನಪಾತು ನನಗೆ. ಅದೇ ಪದ್ಮಾವತಿ ಗುಡ್ಡ ಅಂದ್ರೆ. ಆಮೇಲೆ ಇದೆಲ್ಲ ಮುಂಚೆ ಏನೂ ಇರಲಿಲ್ಲ, ಈಗೆಲ್ಲ ಎಣ್ಣೆ ಪ್ಲಾಟ್ಸ್ ಆಗ್ಯಾವೆಲ್ಲ. ನಮ್ಮ ಹೊಸ ಸಬ್ಸ್ಕ್ರೈಬರ್ಸಿಗೆ ಇನ್ನೊಂದ್ಸಲ ನಮ್ಮ ಪರಿಚಯ. ಪ್ರತಿಯೊಬ್ಬರನ್ನ ಅದೇ ಹೇಳ್ದೆ ಹೇಳ್ದೆ ಕೇಳ್ತಿರ್ತೀರಿ. ಹೊಸಬ್ರು ಇದ್ರೆ ಅಂದ್ರೆ ಅವ್ರ ಡೌಟ್ ಕ್ಲಿಯರ್ ಮಾಡೋ. ಸುನಿತಾನು ಊರಿಂದು ಒಂದಿಷ್ಟು ವ್ಲಾಗ್ಸ್ ವೀಡಿಯೋಸ್ ಎಲ್ಲ ಬಿಡ್ತಿರ್ತಾಳಲ್ಲ, ಅಲ್ಲೆಲ್ಲ ನೋಡಿರ್ತೀರಿ ಅವ್ರದ್ದು ಹೊಲ ತೋಟ ಅಲ್ಲೆಲ್ಲ ಅಂತೇಳಿ. ಇಲ್ಲಿನೂ ಅವ್ರ ಮನೆ ಐತಿ. ಹಳಬ್ರಿಗೆ ಗೊತ್ತೈತಿ, ಹೊಸಬ್ರು ಯಾರು ನೋಡೋರ್ತಾರೆ. ಸೊ ಅದು ಒಂದು ಇದು ಸುನಿತಾ ಅವ್ರ ಮನೆ. ಇದು ಇಲ್ಲಿ ಕಾಣುತ್ತಲ್ಲ, ಇದೇ ಸುನಿತಾ ಅವ್ರ ಮನೆ, ಸ್ವಂತ ಮನೆ. ಇಲ್ಲಿ ಬಿಟ್ಟು ಹೋಗಿ ಇಲ್ಲೇನು ಏನೋ ನೆಮ್ಮದಿ ಅಂತಾರಲ್ಲ, ನೆಮ್ಮದಿ ಇದ್ದಂಗೆ. ಇದನ್ನು ಬಿಟ್ಟು ಅಲ್ಲಿ ತೋಟದಾಗ ಹೋಗೋದಾರ. ಇದು ಏನು ಕಿಟಕಿ ಕಾಣುತ್ತಲ್ಲ, ಇದೇ ಕಿಟಕಿಯಿಂದ ನಮ್ಮ ಏನಂತಾರ ಲವ್ ಸ್ಟೋರಿ ಸ್ಟಾರ್ಟ್ ಆಕಾವಲ್ಲ, ಆ ಕಿಟಕಿಯಿಂದ ನಾನು ಇಲ್ಲಿ ಕೂತಿರ್ತಿದ್ದೆ. ಸುಮ್ಮಂಗ ನೋಡಿ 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 ಏನಂತಾರೆ. ಆಗ ಅಂಬರೀಷನ್ ಸಾಲಿ ನೋಡ್ರಿ, ಕಾಣಿಸುತ್ತಾ? ಕೈ ಮಾಡ್ತಾ ನೋಡ್ರಿ, ಕೈ ಮಾಡಿ. ಹಾಂ, ಅಲ್ಲದ ನೋಡ ಅಂಬರೀಷನ್ ಸಾಲಿ. ಅದು ನ್ಯೂ ಜನತಾ ಸ್ಕೂಲ್ ಅಂತೇಳಿ, ಗೌರ್ಮೆಂಟ್ ಸ್ಕೂಲ್. ಈಗ ನಾನು ಹೋಗ್ಬೇಕು, ನಾನು ಸುನೀತಾ ಅವರ ಮನೆಗೆ ಹೊಂಟೀನಿ. ಯಾಕಂದ್ರೆ ಒಂದು ಕೆಲಸ ಐತಿ. ಅದಕ್ಕೆ ಭಾಳ ಮಂದಿ ಒಂದಿಷ್ಟು ಡೌಟ್ಸ್ ಇರ್ತಾವೆ, ಕಮೆಂಟ್ಸನ್ನು ಹಾಕಿರ್ತೀರಿ ನಿನ್ನೆ ವೀಡಿಯೋಸ್ಗೆ, ಯಾಕೆ ಬಂದಣ ಯಾಕೆ ಬಂದಣ ಅಂತೇಳಿ. ಒಂದು ಕೆಲಸ ಐತಿ, ಅದು ಹೇಳ್ತೀನಿ. ತಮಿಳೊಳಗೆ ಏನು ನೋಡಿರಲ್ಲ, ಅದೇ ಮುಂದೆ ಹೇಳ್ತೀನಿ ನಿಮಗೆ ಎದಕ್ಕೆ ಏನು ಯಾಕೆ ಬಂತು ಏನು ಬಂತು ಅದನ್ನೆಲ್ಲ ಹೇಳ್ಕೊತ ಹೋಗ್ತೀನಿ ಸ್ಟೆಪ್ ಬೈ ಸ್ಟೆಪ್.
ಹಾಯ್ ಎಲ್ಲರಿಗೂ. ಫಸ್ಟ್ ಟೈಮ್ ಇಲ್ಲಿ ಬಂದಿಂದ ರೆಡಿ ಆಗ್ಬಿಟ್ಟಿನಿ. ಯಾಕಂದ್ರೆ ನಮ್ಮ ಯಜಮಾನ್ರು ಬರಾಕತ್ತಾರ. ನನ್ನ ಗಂಡ ಬರಾತನಂತಂದು ನಾ ರೆಡಿ ಆಗಿಲ್ಲ. ಏನೋ ಕೆಲಸ ಐತಂತ ಮುದ್ದೆಬಳ ಕರ್ಕೊಂಡು ಹೋಗ್ತೀನಂದನ. ಅಲ್ಲಿಗೆ ಹೋಗ್ಬೇಕಂತಂದು ರೆಡಿ ಆಗೀನಿ. ಜಲ್ದಿ ರೆಡಿಯಾಗಿ ಜಲ್ದಿ ರೆಡಿಯಾಗಿ ಅಂತ 8ಕ್ಕೆ ಫೋನ್ ಹಚ್ಚನ. ಎಷ್ಟೊತ್ತಾದ ನಾ ರೆಡಿಯಾಗಿ ಇನ್ನೂ ಬಂದಿಲ್ಲ. ಯಾವಾಗ ಬರ್ತಾನ ಕಾಯಕತ್ತೀನಿ.
ಮುದ್ದೇಬಿಹಾಳಕ್ಕೆ ಹೋಗಿ ಬೈಕ್ನಾಗ ಹೋಗಿ ಬರಬೇಕು. ಇನ್ನೂ ಬರ್ಲಾಗ ನಾ ಎಷ್ಟೊತ್ತಾತ ರೆಡಿಯಾಗಿ ನೋಡು ತಡಿ. ನನಗೆ ಹೇಳಿ ನೀ ಎಷ್ಟು ಲೇಟಾಗಿ ಬಂದಿಯಲ್ಲ ಅಂತ ಬೈತೀನಿ, ನೋಡೋಣ ಹೆಂಗೆ.
ಎಸ್, ನಾವು ರೆಡಿ ಆದ್ವು. ಓಕೆ, ರೆಡಿಯಾಗಿ ಈಗ ಹೋಗಬೇಕು. ನಮ್ಮ ಮುಂಬರಿಗೆ ತಗೊಂಡು ನಮ್ಮ ಎಂಡ್ರ ಹತ್ರ ಹೋಗಬೇಕು. ಹಾಂ, ಇವತ್ತೊಂದು ಯಾರೋ ಒಂದು ರೀಲ್ ಬಿಟ್ಟಿದ್ರು, ನೋಡಿದೆ ನಾನು. ಏನೋ 13th Friday ಅಂತೇಳಿ. ಅದನ್ನ 13 ಫ್ರೈಡೇ ಸ್ವಲ್ಪ ಯಾವ ದಿನ 13ನೇ ತಾರೀಕು ಶುಕ್ರವಾರ ಬರ್ತೈತಿ, ಅವತ್ತು ಸ್ವಲ್ಪ ದಿನ ಹಂಗೆ ಹಿಂಗೆ ಅಂತೇಳಿ ಬಿಟ್ಟು ಅದನ್ನೇ ತಲೆಗೆ ಇಟ್ಕೊಂಡು ಇಸ್ತ್ರಿ ಹೊಡ್ಯಾಕತ್ತಿದ್ದೆ ನಾನು. ಕರೆಂಟ್ ಹೊಡೆಸ್ಕೊಂಡೆ. ಆಯಿತಾ, ನಾವು ಹೆಂಗೆ ಯೋಚನೆ ಮಾಡ್ತೀವಿ ಹಂಗೆ ಇರ್ತೈತಿ. ಸೊ ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು.
ನೋಡಿ ಹಿಂಗೆ ಮಾಡ್ತಾ ನೋಡು. 10 ಅನ್ನಕ್ಕೆ ಮುದ್ದೇಬಿಹಾಳಕ್ಕೆ ಹೋಗೋಣ ಅಂದ. ನಾನು 8 ಅನ್ನಕ್ಕೆ ರೆಡಿಯಾಗಿ ಕುಂತೀನಿ, 8ಕ್ಕೆ ರೆಡಿಯಾಗಿ ಕುಂತೀನಿ. ಜಾಕ ಅದೆಲ್ಲ ಮಾಡಿ ಎಲ್ಲದೇ ಅಂತ ಫೋನ್ ಹಚ್ಚಿದ್ರೆ ಇನ್ನೂ ಮುದ್ದೇಬಿಹಾಳದಾಗ ಮನ್ಯಾಗ ಅದೀನಂತ ಹಿಂಗೆ ಮಾಡ್ದ ನೋಡು. ನಾ ರೆಡಿಯಾಗಿ ಅಲ್ಲಿ ಒಂದು ಸ್ವಲ್ಪ ಹೊರಗೆ ಹೋಗೋದು, ಯಾರ ಗಾಡಿ ಸೌಂಡಾಗನ ಬಂದೇನ ಅಂತ ಹೊರಗೆ ಹೋಗೋದು, ಒಳಗೆ ಬರೋದು, ನಾ ಮಾಡತ್ತೀನಿ ಇನ್ನು ಮುದ್ದೇಬಿಹಾಳದಾಗ ಅದಾನಂತ.
ಯಾವ ಹೋಗ್ಲಾ ಟಾಟಾ. ಹಾಂ, ಅಮ್ಮವ ಬರೀ ತೋರಿಸ್ತಾನ. ಈಗ ಹಿಂಗೆ ಮಾಡಿ, ಹಿಂಗೆ ಮಾಡು, ಹಿಂಗೆ ಮಾಡ್ದೆ. ಹಾಂ ಹಾಂ, ಈಗ ಕಾಣಿಸುತ್ತಿಲ್ಲ?
ಹ್ಞೂ ಹ್ಞೂ
ಹಾಂ, ಓಕೆ. ಹಿಂಗೆ ರೆಡಿ ಆಗಿಲ್ಲ ಹೊಂಟೀನಿ, ನಮ್ಮ ಎಂಡ್ರ ಹತ್ರ ಹೊಂಟೀನಿ.
ಹ್ಞೂ.
ತಮ್ಮ ರಯ್ಯ ರಯ್ಯ ಗಾಡಿ ತೊಳಸ್ಬೇಕು ಸ್ವಲ್ಪ. ಗಾಡಿ ಭಾಳ ದಿನ ತೊಳೆದಿಲ್ಲ, ಬರಾಗ ಹಂಗೆ ಹೊಡ್ಕೊಂಬಂದೀನಿ. ಪೆಟ್ರೋಲ್ ಇಲ್ಲೇ ಇರಲಿ, ಬಿಸಿಲಿಗೆ ಇದಾಗತ್ತೆ. ಪೆಟ್ರೋಲ್ ಇಲ್ಲಿ ಒಳಗಿಟ್ಬಿಡು. ಗಾಡಿಗೆ ಹಾಕೋತಿದ್ದೆ ಪೆಟ್ರೋಲ್. ಬಿಸಿಲಾಗ ಗಾಡಿ ಜಾಸ್ತಿ ಪೆಟ್ರೋಲ್ ಇರಬಾರ್ದು, ಫುಲ್ ಇರಬಾರ್ದು. ಒಂದಿಷ್ಟು ಹಣ್ಣು ತೊಗೊಂಡೀನಿ, ಹಣ್ಣು ತೊಗೊಂಡು ಗಾಡ್ಯಾಗಿಟ್ಟು. ನಾನು 9 ಗಂಟೆಗೆ ನಾಷ್ಟ ಮಾಡೀನಿ.
ಹ್ಞೂ, ಈ ಸಲ ಹಾಕೊಡ್ಲೆ ಒಂದು ಸ್ವಲ್ಪ
ಬೇಡ. ಹ್ಞೂ, ಇದು ಬ್ಯಾಗ್ ತಂದಿಲ್ಲಿ ಹಾಕಿಬಿಟ್ಟೆ ನಾನು.
ಇಲ್ಲಿ ನಿಂದಿರ್ಸಿದೆ, ಈಗ ಅಲ್ಲಿ ಹಾಕಿದ, ಇದು ತೊಗೊಂಡೆ.
ಹ್ಞೂ, ಹೋಮೇನಿ
ಒಂದು 8ಕ್ಕೆ ರೆಡಿಯಾಗಿ ನಾನು ನೀ ಬರ್ತೀನಿ.
ಎಷ್ಟಕ್ಕೆ ಹೋಮ್ ಹೇಳ ನನಗೆ. ನಾ ಬರೋದೊಂದು ಲೇಟ್ ಆಗ್ಬಿಡ್ತು ಭಾಳ.
ಸಲ ಅಂತ
ಹ್ಞೂ, ಅದು ಗೊಂಬೆ ಏನು ಅಲ್ಲೇ ಮೂಲೆ ಹೋಗೋದು ಏನು ಕೊಟ್ಟಿದ್ದು
ಅದ್ರಾಗ ಇರ್ತೀನಿ.
ಡಾಕ್ಯುಮೆಂಟ್ಸ್ ತಾವ. ಇವೆ ಯಾವ? ಏ ಇವಲ್ಲಿ ನೋಡು, ಇವು ನೀನು ಮಾಸ್ಕಟ್ ಅನ್ನಿಸ್ತಾವ. ಹಾಂ, ಇವೇ. ಮತ್ತೇನೇನು ಮಾಡಿದ್ ಊರಾಗ ಬಂದು?
ಏನೂ ಮಾಡಿಲ್ಲ,
ಹ್ಞೂ,
ಸುಮ್ಮ ಆಟಾಡ್ದೆ, ತಿನ್ನೋದು ಮಾಡೇನಿ.
ಚಂದ ಅನ್ಸುತ್ತಲ್ಲ ಇಲ್ಲಿ? ನಾನು ಒಂದು ರೌಂಡ್ ಹೊಡಿತೀನಿ.
ಚಂದ ಅನ್ಸುತ್ತಾ?
ಹಾಂ,
ಯಾರಿರ್ಲಿಕ್ಕೆ ಬೇಸರ ಆಗುತ್ತೆ
ನನಗೆ
ಮಧ್ಯಾಹ್ನದಾಗ.
ಇದು ಇಲ್ಲ,
ಏನಿಲ್ಲ.
ತಲೆ ಹಾಪಾಗೈತಿ. ನೀವು ವ್ಲಾಗ್ ಒಳಗೆ ಅವನ್ನೆಲ್ಲ ಎಷ್ಟು ಚಂದ ತೋರಿಸ್ಬೋದು ಗೊತ್ತೇ ನೀವು? ಹೊಲ ಅರ್ಧಂಬರ್ಧ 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 ತೋರಿಸ್ತೀವಿ.
ನಾ ತೋರ್ಸೇ ಇಲ್ಲ ಅಲ್ಲಿ ಇನ್ನೂ ಬಂದ ಸುಟ್ಟು ಹೊಲ್ದಾಗ ಒಳಗೆ ಹೋಗೇ ಇಲ್ಲ ಇನ್ನು. ಬಾ ಅಡ್ಡಾಡಕ್ಕೆ ಹೊಂಟೇ ಇಲ್ಲ ಮೊದ್ಲಿಂಗತೆ.
ಹೋಮ್ ಬಾಯ್ ಸದ್ದ.
ಹೋಗೋಣ.
ನಡಿ.
ಊಟ ಮಾಡ್ತೀಯಾ?
ಆಮೇಲೆ. ಈಕಿ ಏನು ಮಾಡ್ಯಾಳ ಅಂದ್ರೆ, ನಾ ಬರ್ತೀನಿ ಅಂತೇಳಿ ಅಲ್ಲಿ ಕ್ಯಾನಲ್ಗೆ ಮುಳ್ಳು ಹಾಕಿ ಇಲ್ಲ ಅಲ್ಲಿ ದಾರ್ಯಾಗ. ಎಷ್ಟು ನೋಡಿಕೆ ನನ್ನ ಗಾಡಿ ನಿನ್ನೆ ಪಂಚರ್ ತಿದ್ದು ತೊಗೊಂಬಂದಿನಿ, ಮತ್ತೆ ಪಂಚರ್ ಆತಲ್ಲಿ. ದೊಡ್ಡ ಮುಳ್ಳು ಹಾಕ್ಯಾರ.
ಅಲ್ಲಿ ಕಟ್ಟಿಗೆ ಕಟ್ತಾರನ ಯಾರ?
ಎಲ್ಲೇ ಕಟ್ಗೆ ಕಡಿದಲ್ಲ ನಾನು ನೋಡು ಗಾಡಿ. ಈಗ ಇಲ್ಲಿ ನೋಡ್ರಿ ಇಲ್ಲಿ.
ಹೋಗುತ್ತಿಲ್ಲ ಊಟ?
ಹ್ಞೂ.
ಊಟ ಮಾಡ್ಬಿಟ್ಟ ಹೋಗುತ್ತೀರ?
ಕಾಣಿಸುತ್ತೆ ನೋಡಿ ಮುಳ್ಳೀಗ. ಇದ ಮುಳ್ಳು ಕಿತ್ತಿದ್ರೆ ಹೋಗುತ್ತ. ಎಲ್ಲ ನಿಂದೆ ಅದಕ್ಕೆ ಕಾರ್ಬಾರ. ಚಿನ್ನಿ ಪುಟ್ಟಿ ಏನಂದೆ ಅದಕ್ಕೆ? ಸೋನಾ.
ಸುಮ್ಮನೆ ಏನ ಬಾಯಿಗೆ ಬಂತು ಅಂದೆ, ಅವ್ ಹೆಸ್ರು ಗಿಸ್ರು ಇಡಲ್ಲ ನಾವಿಲ್ಲಿ.
ಅದಕ್ಕೆ ಸೋನಾ ಅಂತಂದು, ವಾವ್, ನಾಯಿ ಹೆಸರು ಸೋನಾ ಇಟ್ಟಾಳ ಅದಕ್ಕೆ ಅಂತ. ಕೋಳಿ ಮರಿ ಪ್ಯೂರ್ ನಾಟಿ, ಪ್ಯೂರ್ ಜವಾರಿ ಅಂತಾರಲ್ಲ ಇವೆ. ಅಲ್ಲೇನು ಕಲರ್ ಕಲರ್ ನೋಡ್ತೀವಲ್ಲ, ಜವಾರಿ ಅಲ್ಲ ಅವು, ಗಿರಾಜ್ ಬರುತ್ತೆ, ಅದೊಂಥರ ಬೇರೆ. ಜವಾರಿ ಕೋಳಿ ಜಾಸ್ತಿ 1 ಕೆಜಿ ಮ್ಯಾಲೆ ಹೋಗಂಗಿಲ್ಲ ಅದು. ಈ ಗಿಡದಾಗ ಮೊನ್ನೆ ಹರಿದಿದ್ದೆ ನನ್ನ ಕಾಯಿ ಒಂದೆರಡಿದ್ದು. ಇಲ್ಲಿ ಬೇರೆ ಯಾವ ಇಲ್ಲ. ಇದು ಅಂತೂ ಇಷ್ಟ ಹತ್ರ ಐತ್ರಿ. ಅವಂತರೂ ಎಟ್ಕಲ್ಲು. ಈಗ ನೋಡಿ, ಒಂದು 10 ಅಂತ ನಿಂದಿರ್ತಾವ.
ಹತ್ ನೋಡೋಣ ಮಮ್ಮಿ ಹೆಂಗ.
ಸ್ವಲ್ಪ ಅದಾವ, ಸ್ವಲ್ಪ ಹೈಟ್ ಐತೆನ.
ಮಮ್ಮಿ ಹತ್ತಿಲ್ಲ ನೀ ಅಂತಂದ.
ಇಷ್ಟು ದೊಡ್ಡ ಗಿಡ ಹತ್ತಿಲ್ಲ, ಲಾಸ್ಟ್ ಇಷ್ಟು ಹತ್ತೀನಿ. ದಮ್ ಹತ್ತತ್ ಹತ್ಬೇಕಾದ್ರಾಗೆಲ್ಲ ಚರ್ಸ್ಕೊಂಡು ಹೋಕ್ಕವ್. ಅದಕ್ಕೆ ಟೆಕ್ನಿಕ್ ಐತಿ, ಹಗ್ಗ ಹಿಗ್ಗ ಕಟ್ಕೊಂಡು ಹತ್ತಾರ ಅದಕ್ಕೆ. ಬಿಸಿಲ ಬರಾಗುತ್ತಿ. ಇದನ್ನ ಹಾಕೊಂಡಿರು, ಕೂಲ್ ಆಗಿರ್ತಿ ತೋಟದಾಗ.
ಏನು ಕೂಲೆ ಅನ್ಸವ.
ಕೂಲ್ ಅನ್ಸವಲ್ದು. ವಿಸಿಬಿಲಿಟಿ ಹೆಂಗೈತಿ ಗೊತ್ತೇನು? ಈಗ ನೋಡಿದ್ರೆ ಕಣ್ಣು ಕುಕ್ಕದಂಗೆ ಆಗುತ್ತೆ ಹಂಗೆ ತೆಗೆದ್ರೆ. ಅದನ್ನ ಹಾಕೊಂಡ್ರಷ್ಟು ಎಲ್ಲ ಮೈಲ್ಡ ಕಾಣಿಸ್ತಾವ, ಏನು ಕಣ್ಣಿಗೆ ಕುಕ್ಕಂಗೆ ಇಲ್ಲಿಲ್ಲ. ಮತ್ತು ಅದಕ್ಕೆ ಕೂಲಿಂಗ್ ಗ್ಲಾಸ್ ಅಂತಾರ. ಸುಮ್ ಪ್ಯಾಷನ್ ಮಾಡಿಲ್ಲ ಅದನ್ನು. ಅದು ನಾವು ಅದು ರೇಬಾನ್, ಅದು ಒರಿಜಿನಲ್ ರೇಬಾನ್ ಅದು.
ಮಮ್ಮಿ ಹಾಕೊಂಡು ಕೋಲ್ಡ್ ಆಕಿತ್ತಲ್ಲ. ಅಂತ.
ಅದು ಭಾರಿ ಇತ್ತು. ಕಣ್ಣಿಗೆ ಹಾಕೊಂಡು ಇಷ್ಟು ಒಂಥರ AC ಒಳಗೆ ಇಟ್ಟಂಗೆ ಆಕಿತ್ತು ಕಣ್ಣು. ನಿಮ್ಗೆ ಹೇಳೋದ ಮರ್ತು ಬಿಟ್ಟಿದ್ದೆ ನಾನು. ಈಗ ಡಾಕ್ಯುಮೆಂಟ್ಸ್ ಇಸ್ಕೊಂಡ್ ಬರಕ್ಕೆ ಹೋಗಿದ್ದೆ. ಎದ್ರು ಅಂದ್ರೆ ರೊಕ್ಕ. ನಮ್ಮದು ಮ್ಯಾರೇಜ್ ಆಗಿತ್ತಲ್ಲ, ಮ್ಯಾರೇಜ್ ಲವ್ ಮ್ಯಾರೇಜ್ ಆಗಿದ್ದಕ್ಕೆ ಪ್ರೋತ್ಸಾಹಧನ ಅಂತೇಳಿ ಗೌರ್ಮೆಂಟ್ನವ್ರು ಕೊಟ್ಟಿದ್ರು. ಪ್ರೋತ್ಸಾಹಧನ ಅಲ್ಲ, ಸಹಾಯಧನ ಅದು. ಪ್ರೋತ್ಸಾಹ ಅಂದ್ರೆ ಮತ್ತೆ ಎಲ್ಲರೂ ಒಂದೇ ಮಾಡಬೇಡ್ರಿ, ಸಹಾಯಧನ ಅಂತೇಳಿ. ಕೋರ್ಟ್ ಒಳಗೆ ಮ್ಯಾರೇಜ್ ಆಗಿದ್ವಲ್ಲ, ಸೊ ಅದಕ್ಕೆ 2 ಲಕ್ಷ ಏನೋ ಬಂದಿತ್ತು. ಅದ್ರೊಳಗೆ 1 ಲಕ್ಷ ಫಸ್ಟ್ ಕೊಟ್ಟಿದ್ರು ಒಂದು ಕಂತೊಳಗೆ. ಆಮೇಲೆ ಇನ್ನೊಂದು ಲಕ್ಷ 3 ವರ್ಷ ಆದ್ಮೇಲೆ ಕೊಡ್ತೀವಿ, ಬಟ್ ನಿಮ್ಮ ಹೆಸ್ರ ಮೇಲೆ FD ಇರ್ತಾವೆ. ಎಷ್ಟು ಪರ್ಸೆಂಟ್? 7% ಇಂಟ್ರೆಸ್ಟ್ನಾಗ 3 ವರ್ಷಕ್ಕೆ ಬರೀ 18,000 ರೂಪಾಯಿ ಬಡ್ಡಿ ಬೀಳ್ತೈತಿ 1 ಲಕ್ಷ ರೂಪಾಯಿಗೆ. ಸೊ ಅದೊಂದು ತಗೋಬೇಕಾಗಿತ್ತು. ಆವಾಗ ಬರ್ಬೇಕಿತ್ತು. ಅಂದ್ರೆ ಹೋದ ತಿಂಗಳು ಮೆಚೂರ್ ಆಗೈತೆ ಅದು. ಮೆಚೂರ್ ಆಗಿಲ್ಲ, ಹೋದ ತಿಂಗಳನ ಡೇಟ್ ಮುಗ್ದೈತೆ ಅದ್ರದ್ದು, ತಗೋಬೇಕಾಗಿತ್ತು. ಸ್ವಲ್ಪ ಲೇಟ್ ಮಾಡಿದ್ವಿ ನಾವು. ಈಕಿನ್ನೊಂದು ಇಲ್ಲಿ ಬರೋದಿತ್ತಲ್ಲ, ಆಮೇಲೆ ನಾ ಬಂದು ತೊಗೊಂಡ್ರೆ ಆಯ್ತು ಬಿಡು ಅಂತೇಳಿ. ಇಬ್ಬರು ಬೇಕು ಅದಕ್ಕೆ, ಒಬ್ರು ನಡೆಯಂಗಿಲ್ಲ. ಜಾಯಿಂಟ್ ಅಕೌಂಟ್ ಇರ್ತೈತಲ್ಲ, ಗಂಡ ಹೆಂಡತಿ ಇಬ್ಬರ ಹೆಸ್ರ ಮೇಲೆ ಇಟ್ಟಿರ್ತೈತೆ ಅದು. ಆಮೇಲೆ ಹಂಗೆ ಬೇರೆ ಬೇರೆ ಅದಾವೆ ಮತ್ತು ಇಂಟರ್ ಕಾಸ್ಟ್ ಮ್ಯಾರೇಜ್ ಅಂದ್ರೆ ಮತ್ತು ಈಗ SCಯಿಂದ ಜನರಲ್ ಈ ಥರ ಮ್ಯಾರೇಜ್ ಆದವ್ರಿಗೆ 5-5 ಲಕ್ಷ ತನಕ ಬರ್ತಾವು. ಅವು ಬೇರೆ. ಹಂಗಂತೇಳಿ ರೊಕ್ಕ ಬರ್ತಾವ ಅಂತೇಳಿ ಏನು ಹುಚ್ಚರಿಗತ್ಲೆ ಮಾಡಬೇಡ್ರಿ. ನಮ್ಮದು ಸುಮ್ಮ ಒಂದು ಕೋರ್ಟ್ ಒಳಗೆ ಮ್ಯಾರೇಜ್ ಆಗಿತ್ತಲ್ಲ, ಸೊ ಅದಕ್ಕೆ ಬಂದಿತ್ತು. ಅದನ್ನೇ ಈಗ ತೊಕ್ಕೋಬೇಕಷ್ಟೇ. ಇವತ್ತಂತೂ ಸುನಿತಾನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅಲ್ಲಿ ಏನೇ ಫಾರ್ಮಾಲಿಟಿ ಒಂದು ಬಾಂಡ್ ಕಳ್ಕೊಂಡಿವಿ ನಾವು, ಅದು ಒರಿಜಿನಲ್ ಬಾಂಡ್ ಕಳ್ಕೊಂಡಿವಿ. ಬಟ್ ಅವ್ರು ಒಂದು ಜೆರಾಕ್ಸ್ ಕೊಟ್ಟಿಗೆ ಸೀಲ್ ಹೊಡೆದಿದ್ರು, ಅದು ಐತಿ. ಹೋಗಿ ಅದ್ರಲ್ಲಿ ಆಗತ್ತಾ ಅಂತಂದ್ರೆ ಮಾಡಿಸ್ತೀನಿ, ಇಲ್ಲಾಂದ್ರೆ ಅದಕ್ಕೊಂದು ಸಪ್ರೇಟ್ ಇದು ಮಾಡಿಸ್, ಬಾಂಡ್ ಮಾಡಿ ನೋಟ್ರಿ ಮಾಡಿಸಿ ಅದೆಲ್ಲ ಇದು ಆದಮೇಲೆ ನಿಮ್ಮ ಹೆಣ್ಮಕ್ಳು ಇರ್ಲಿಕ್ಕೂ ಬರ್ತೈತೆ ಬಿಡಪ್ಪ, ಅಲ್ಲೇ ಅಲ್ಲೇ ಡ್ರಾ ಮಾಡ್ಕೋಬೋದು, ಇಲ್ಲಾಂದ್ರೆ ಕರ್ಕೊಂಬಾ ಅಂತಂದ್ರೆ ಎಲ್ಲ ರೆಡಿ ಮಾಡಿಡ್ತೀನಿ. ಆಮೇಲೆ ಸುನಿತಾನ ಕರ್ಕೊಂಡು ಹೋಗಿ ಟಕ್ಕನ ತಕ್ಕೊಂಡು ಇಟ್ಟು ಒಬ್ರಿಗೆ ಕೊಡೋದೈತಿ. ಭಾಳ ಹೆಲ್ಪ್ ಮಾಡ್ಯಾರ ಒನ್ ಟೈಮ್ನಾಗ ಅವ್ರು ನಮ್ಗೆ. ಸೊ ಅವ್ರಿಗೆ ಕೊಟ್ಬಿಡೋಕೆ ಇನ್ನೋರ್ಗೂ ಕೇಳಿಲ್ಲ. ಅವ್ರಿಗೆ ಒಂದು ಸಲ ಸಾಲ ಇಸ್ಕೊಂಡಿದ್ದೆ ನಮ್ಮ ಫ್ರೆಂಡ್ ಅವರು, ಈ ಥರ ನಂದು ಇದು ಐತಿ ಕೊಡ್ತೀನಿ ಅಂತ ಹೇಳಿದ್ದೆ ನಾನು. ಸೊ ಅದ್ರ ಮೇಲೆ ಅದನ್ನು ವಾಪಸ್ ಅವ್ರಿಗೆ ಕೊಡಬೇಕು ಐತಿ. ನನಗೆ ಈ ಥರ ನೋಡೋಣ ಬಿಡಂಗೆ ಅನ್ಸಲ್ಲ, ಬಟ್ ಅದು ಕೈಗೆ ಎಟಕ್ಲಾರ್ದಷ್ಟು ದೂರ ಐತಿ. ಇಲ್ಲಿಂದಲೇ ಹತ್ಬೇಕಂದ್ರೆ ಮತ್ತು ಆ ಒಂದು ಎಳ್ನೀರು ಕುಡ್ದಿದ್ದು ಎನರ್ಜಿ ಅಲ್ಲೇ ಹೋಗ್ಬಿಡ್ತೈತಿ ನನಗೆ. ಹೊರಗೆ ತೊಗೊಂಡು ಕುಡಿಯೋದಕ್ಕಿಂತ ನ್ಯಾಚುರಲ್ ಆಗಿ ನಾವೇ ಹರ್ಕೊಂಡು ನಾವೇ ಕುಡಿತೀವಲ್ಲ, ಅದೊಂಥರ ತೃಪ್ತಿನೂ ಕೊಡ್ತೈತಿ, ಮಜಾ ಇರ್ತೈತೆ ಅದ್ರಾಗ. ಕೆಲಸ ಗಿಲ್ಸ ಎಲ್ಲ ಜಾಸ್ತಿ ಮಾಡು. ಹಾಂ, ನೀರು ಗೀರು ಹಾಯ್ಸು ಹೊಲಕ್ಕೆ. ಹಾಂ, ಗಟ್ಟಿ ನೀರು ಹಾಯ್ಸು, ಕಸ ಗಿಸ ತೆಗಿ. ಓಡಕ್ಕಾಗಲ್ಲ ಅದು ಅದಕ್ಕೆ. ಕೋಳಿ ಹಿಡ್ತೈತೆ ಒಂದು ಕಟ್ಟಾರ ಕಟ್ಟಾರ ನೋಡ್ರಿ ಈ ಥರ. ಅದಕ್ಕೆ ಕೋಳಿ ಹಿಡಿಯಕ್ಕೆ ಆಗಬಾರ್ದಂತೆ.
ಅಯ್ಯೋ, ಸಿಗಲ್ಲ ಅದು. ಏಯ್ ನಡಿ, ಬಿಚ್ಕೊಂಬಂದೈತ್ ನೋಡಿ.
ಹೊಡಿ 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 ಹೊಡಿ
ನಡಿ. ಯಾ ಯಾ ಬರ್ಲಾಳ. ಆ ಮರಿ ಹಿಡ್ಯಾಕತ್ತಾರ ಸುಟ್ಟ ಸಿಗಲ್ಲ ಆಗೈತಿ. ಹಗ್ಗ ಕಾಲಕ್ಕೆ ತುಳಿ ಸಿಗುತ್ತೆ.
ತಡಿ ತಡಿ ತಡಿ, ಹಗ್ಗೈತಿ.
ಸಿಕ್ತು ಸಿಕ್ತು. ಇವ್ರು ನೋಡು. ಹೇಯ್, ಎದಕ್ಕೆ ಕನ್ನಡ ಸೊಳ?
ಬಾಯ್ ಮಾಡಲ್ಲಿ.
ಆರಾಮದ ಶಿವಪ್ಪ?
ಆರಾಮದೇನೈತಿ.
ಸಾಲಿಲ್ಲನ?
ಇವತ್ತು ಸಾಲಿ ಸುಟ್ಟಿ ಮಾಡೀನಿ.
ಯಾಕ?
ನಿನ್ನೆ ಕೇಕ್ ತಂದಿಲ್ಲ ಅದಕ್ಕ.
ಎದಕ್ಕ?
ನಿನ್ನೆ ನಾನು ಬರ್ತಡೇ ಇತ್ತು, ಕೇಕ್ ತಂದಿಲ್ಲ ಅದಕ್ಕ.
ಬರ್ತಡೇ ಮಾಡಿಲ್ಲ?
ಅದಕ್ಕೆ ಶಟ್ಕೊಂಡ್ ಸಾಲಿ ಬಿಟ್ಟಿಯೇನ?
ಈಗ ಆರ್ಡರ್ ಕೊಡಕ್ ಹೋಗ್ಯಾರ ಈಗ.
ಆಯ್ ನಿಖಿಲ್,
ಬಾಯ್ ಮಾಡು, ಬಾಯ್.
ಅಲ್ಲ, ನೀನು ಬರ್ತಡೇ ಇವತ್ತು ಕೇಕ್ ಕಟ್ ಮಾಡ್ದೆ
ಹಾಯ್ ಮಾಡ, ಟಾಟಾ ಮಾಡ, ಟಾಟಾ ಮಾಡ.
ಹ್ಮ್.
ಇವತ್ತು ಆರ್ಡರ್ ಕೊಟ್ಟು ಕೇಕ್ ಕಟ್ ಮಾಡಿದ ಅಷ್ಟೇ ಸಾಲಿ ಹೋಗವ,
ಟಾಟಾ ಮಾಡಿ, ಕಿಲ್ ಮಾಡು.
ಹ್ಮ್.
ಇಲ್ಲ ಸಾಲಿ ಹೋಗಲ್ಲ.
ಹಾಂ,
ಇಲ್ಲ.
ನೀನ್ ನೋಡಿ ಕಲಿಬೇಕು ನೋಡು ಹುಡುಗರು ಈ ಥರ.
ಕಟ್ಟಿದ್ಯಾ? ಈಗ ಈ ಮರಿ ದೊಡ್ಡದೇನು, ಈ ಮರಿ ದೊಡ್ಡದು ಹೇಳ ನೋಡೋಣ.
ಈ ಮರಿ ದೊಡ್ಡದು.
ಅಲ್ಲ, ಇದು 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 ಸಣ್ಣದು, ಇದು ದೊಡ್ಡದು. ಇದಕ್ಕೆ ಇದ್ರ ತಾಯಿಗೆ ಹಾಲಿಲ್ಲ ಹಿಂಗಾಗೈತಿ. ಇದು ಹಾಲು ಕುಡ್ದು ಕುಡ್ದು ಹಿಂಗಾಗಿ ಇದೇ ಸಣ್ಣದು.
ಅದಕ್ಕೆ ಇಷ್ಟೊತ್ತನ ಓಡಾಡಿಸ್ತೇನೆ ನಿಂಗೆ ತಾಯಿ ಹಾಲು ಕುಡ್ದು.
ಇವಕ್ರಕಿನ ಇವೆಡ್ರಕಿನ ಇದೇ ಸಣ್ಣದು, ಆದ್ರೆ ಇದೇ ದೊಡ್ಡದಾಗೈತಿ.
ಆರಾಮದ ಐತಿ ಅನ್ನ.
ಅತ್ತಿಗೆ ಆರಾಮದೇನು ಕೇಳಲ್ಲ.
ಆರಾಮದ ಐತಿ ಏನಪ್ಪ ಅಣ್ಣ.
ಹಾಂ, ಕೈ ತೆಗಿ.
ಹ್ಞೂ, ಆರಾಮದೇಮಮ್ಮ ಅನ್ನ, ಆರಾಮದೇಮಮ್ಮ ಅನ್ನ.
ಮಾಮಾರಿಗೆ ಕೇಳ, ಆರಾಮದ್ರಿ ಮಾಮಾರಿ ಅನ್ನ.
ನಿಕ್ಕು ಆರಾಮದೇಮಮ್ಮ ಅನ್ನ. ಚಕ್ಕಿ ಕೊಡ್ತೀರಿ? ಚಕ್ಕಿದವ್ರ ಯಾಕೆ ಚಾಕ್ಲೇಟ್?
ಇದು ನಾಯಿ ಎಲ್ಲಿ ಹೋಗಿತ್ತು ಬಂದು ಈಗ ನಾನು ಬಗಳ ಕೂತಿತ್ತು. ಜಸ್ಟ್ ಅಷ್ಟೇ ಅಂದೆ, ಬಂತು ಒಂದೆರಡು ಮರಿ. ಇದೊಂದು, ಇದ್ರ ಹೆಸರು ಮಲ್ಲು ಅಂತೇಳಿ. ಏಯ್ ಜಗಳ ಬೇಡ್ರಿ, ಸರಿ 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 ಸರಿ. ಕಾಲು ಮುಸ್ಕೊಂಡು ಹೋಗ್ತೈತೆ, ಅಂಜಿಗೆ ಬರತೈತೆ ನನಗೆ, ಎಲ್ಲಿ ಬಾಯಿಗೆ ಹಾಕಿತ್ತಂತೆ. ಅದು ತಾಯಿ, ಇದು ತಂದೆ. ಇವನು ತಂದೆಗೆ ಅವಳ ರೂಪ ಆಗ್ತಾನೆ ಇವ. ಯಾವ್ದು ಯಾಕಡೆ ಹೋಗುತ್ತೆ ಬೊಬ್ಬಿ ಇದ್ರಾಗ?
ಇದ್ರಾಗ ಹೇ
ಇದು ಇನ್ನ ಫುಲ್ ಆಗಿಲ್ಲ, ಇನ್ನ ಕಟ್ಟಾಕುತ್ತಿತ್ತು ಅದು.
ಹಿಂಗ ಕಟ್ಟುತ್ತದು, ಹಿಂಗೆ ಹಿಂಗೆ ಇರುತ್ತಿಲ್ಲ.
ಹಂಗೆ ಹಿಂಗಿರುತ್ತ, ಇಲ್ಲಿ ಹಿಂಗೆ ಬ್ಲಾಕ್ ಮಾಡುತ್ತೆ, ಇಲ್ಲಿ ತಳಗ ಹಿಂಗೆ ಇಳಿ ಬಿಡ್ತೈತಿ.
ಹ್ಞೂ
ಹಿಂಗೆ ಆಶ್ ಹೋಗಿ ಇಲ್ಲಿ ಬಂದು ತತ್ತಿಡ್ತೈತಿ. ಇಲ್ಲಿ ಇನ್ನೂ ಅದು ಕಂಪ್ಲೀಟ್ ಮಾಡಿಲ್ಲ, ಕಂಪ್ಲೀಟ್ ಆಗಿಲ್ಲ ಇದು.
ಹ್ಞೂ ಇನ್ನೂ ಫುಲ್ ಆಗಿಲ್ಲ. ಎಷ್ಟು ಚಂದ ಕಟ್ತಾವ ನೋಡಿ, ಎಷ್ಟು ಕಷ್ಟಪಟ್ಟು ಕಟ್ಟಿರ್ತಾವ. ಇದು ಯಾರು ಹರ್ಕೊಂಡ್ ಬಂದಾರ ನೋಡು.
ನೋಡು ಹೆಣಿತಾವ ಚಂದ. ಜಸ್ಟ್ ಈಗ ನಮ್ದು ಊಟ ಆಯಿತು. ಊಟ ಮಾಡಿ ವಾಕ್ ಮಾಡಕ್ಕೆ ಬಂದೀವಿ ಇಲ್ಲಿ ಮಠ ಮಠ ಮಧ್ಯಾಹ್ನದಾಗ. ಇಲ್ಲಿ ಬೇವಿನ ಗಿಡ ಐತಿ, ಇಲ್ಲಿ ಸ್ವಲ್ಪ ನೆರಳು ಐತಿ ಅಂಥೇಳಿ ತಂಪ. ಬ್ಯಾಸಗಿ ಕಾಲಕ್ಕ ಬೇವಿನ ಮರ ತಂಪು, ನೀ ತಂಪು ನನ್ನ ಬಾಳಿಗಿ. ಈಗೇನಾರ ಅದಾರಲ್ಲ ಅದು ತಗಡು ಹಾಕೊಂಡು, ಸೊ ಅಲ್ಲಿ ಇರಲ್ಲ ಈಗ. ಈಗ ಮನೆ ಕಟ್ಸಾಕ್ತಾರ ಅವ್ರು. ನೆಕ್ಸ್ಟ್ ಮುಂದಿನ ತಿಂಗಳಲ್ಲ, ನೆಕ್ಸ್ಟ್ ಅಮಾವಾಸ್ಯೆ ಮುಗ್ಯಾನ.
ಅಮಾಶಿ ಮಗನ.
ಅಲ್ಲಿ ಜಾಗ ಕಾಣುತ್ತೆ ನೋಡ್ರಿ, ಇದಿಷ್ಟು ನೆಗ್ಲಿ ಹೊಡ್ಲಾರ್ದ ಬಿಟ್ಟಾರಲ್ಲ, ಇದಿಷ್ಟು ನೆಗ್ಲಿ ಹೊಡೆದಿದ್ದು ಇದು ಬಿಟ್ಟಾರಲ್ಲ, ಅಲ್ಲಿ ಫುಲ್ ಕಟ್ಟಿಸ್ತಾರ ಅಷ್ಟು. ಅದಕ್ಕೆ ಬಿಟ್ಟಾರ ಅದನ್ನು ಬೆಳಿಲಾರ್ದ. ಅಂದ್ರೆ ಅಲ್ಲಿ ಕಾರ್ನರ್ಗೆ ಆಗತ್ತೆ, ಅಲ್ಲಿ ಬರಾಕ ದಾರಿ.
ಈ ಯುಗಾದಿ
ಅದು ಕ್ಯಾನಲ್ ಐತಿ ಇಲ್ಲಿ ಕಾಣಿಸುತ್ತಲ್ಲ, that is ಹಿಂಗೆ ಕ್ಯಾನಲ್ ಹೋಗೈತಿ. ಅಲ್ಲಿ ರೋಡ್ ಐತಿ, ರೋಡ್ಲಿಂದ ಬಂದ್ರೆ ಹಿಂಗೆ ಇಲ್ಲೇ ಅಲ್ಲೇ ಮನೆ ಆಗೋದು.
ಈ ಈ ಅವಾಗ ನಮ್ಮ ಅಣ್ಣನ ಮದ್ವೆ ಮಾಡ್ತಿದ್ದೆ.
ನಿಮ್ಮ ಅಣ್ಣನ್.
ನಮ್ಮಣ್ಣ ಸುನಿಲ್ ನೋಡ್ಯಾರಲ್ಲ ಆಗ.
ಹಾಂ, ಅಂದ್ರೆ ಒಂದು ವರ್ಷ ಅನ್ನೋದ್ರಾಗ ಅದನ್ನ ಮನೆ ಕಟ್ಟಿ ಕಂಪ್ಲೀಟ್ ಮಾಡ್ಬೇಕು. ಗಿಡ ಎಲ್ಲ ಕಿತ್ತು ಒಗದ್ಬಿಟ್ರಿ?
ಹ್ಞೂ, ಅವು ನಡ್ಬಾರ್ಕಿದ್ದು ಎಲ್ಲ ಕಿತ್ತಿಸ್ಬಿಟ್ಟಾರ ನೋಡಿ ಗಿಡಗಳು.
ಅಂದ್ರೆ ಅವು ನೆಗ್ಲಿ ಹೊಡ್ಯಾಕ ಇದು ಹಾಕೋ ಒಂದೇ ಸಾಲ ಒಳಗೆ ನಡು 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 ಇದ್ದು ಅಂದ್ರೆ ಅಡ್ತಾರ ಆಗುತ್ತೆ ಅದಕ್ಕೆ. ಇವು ಉಳ್ದಿದ್ದು ಬಿಟ್ಟಾರಲ್ಲ ಕರೆಕ್ಟಾಗಿ, ಬಾವಿ ದಂಡಿಗೆ ಏನೋ ಕಾಣಿಸ್ತಾವ ಬಿಟ್ಟಾವ.
ದಂಡಿ ದಂಡಿ. ಹ್ಞೂ.
ಯಾವಳಪ್ಪ ರಾಣಿ ರಾಣಿ ಕೊಡು ಚಾಪಿ ಹಾಕೊಂಡು ಫಸ್ಟ್ ಕ್ಲಾಸ್ ಸ್ವಲ್ಪ ಚಿಲ್ ಮಾಡು. ಇಲ್ಲೇ ನಮ್ಮ ಠಿಕಾಣಿ ಹಂಗೆ ಇಲ್ಲೇ ಬಾವಿ ಮೋಟ್ರ್ ಚಾಲು ಐತಿ ಇಲ್ಲಿ. ಈ ಕಡೆ ಹೊಲ, ಈ ಕಡೆ ಒಂದು ಸ್ವಲ್ಪ ಹೊಲ, ಸೆಂಟ್ರಕ್ಕೆ ನಾವು ಆ ಕಡೆ ಮೆಕ್ಕಿತೇನೆ ಹಾಕ್ದಂಗ. ಏನು ತಂದಿ?
ನೆಲ್ಲಿಕಾಯಿ.
ನಾ ತಂದ ತಿನ್ಕೋತ ಕೂಡ. ಏನೇ?
ನೆಲ್ಲಿಕಾಯಿ.
ನೆಲ್ಲಿಕಾಯಿ ಇದ್ರಾಗಿಲ್ಲದು.
ಯಾಡ ತಂದೀನಿ.
ಹಾಂ, ನೆಲ್ಲಿಕಾಯಿ ದೊಡ್ಡ ಉಪ್ಪು ಬರೋಬ್ಬರಿ ಆಗತ್ತೀನಿ.
ಆಗ ನಿನ್ನೆ ಉಪ್ಪು ತರ್ತಿದ್ದಿಲ್ಲ, ಯಾಕೆ ತಂದೆ ಗೊತ್ತನು?
ಹ್ಞೂ ಹ್ಞೂ
ನಿನ್ನೆ ನಮ್ಮ ಮಮ್ಮಿ ಫ್ರೆಶ್ ಹರ್ಕೊಂಬಂದ, ಇಷ್ಟು ಸ್ವೀಟ್ ಅದಾವು.
ಹ್ಞೂ ಹ್ಞೂ
ಇವತ್ತು ಮುಂಜಾನೆ ತಿಂದ್ರೆ ಹುಳಿ ಆಗ್ಬಿಟ್ಟವು.
ಹ್ಞೂ
ಅದಕ್ಕೆ ಸ್ವಲ್ಪ ಉಪ್ಪಿದ್ರ ಚಲೋ ಹಾಕೊಂತಿರ್ತಾವ.
ಹ್ಞೂ ಹ್ಞೂ ಹ್ಞೂ. ಇಷ್ಟೆಲ್ಲ ತಿನ್ನಕಾಗತ್ತೆ ಬಿಡ ನೀನು. ಅಲ್ಲ ಒಳ ಹಾಕೋ ನೆಲ್ಲಿಕಾಯಿಗೆ ನಡ್ಬೇಕು ಉಪ್ಪು ಮಾಡಿ ಹಿಂಗೆ ಒತ್ತಿದ್ರೆ ಹಿಂಗೆ ನಡ್ಬೇಕು ಉಪ್ಪು ಹಿಂಗೆ ಕಾಣಿಸುತ್ತೆ.
ಇಲ್ಲಿ ತೋರ್ಸಲ ಹಿಂಗೆ.
ಹಾಂ, ಹಿಂಗೆ ನಡ್ಬೇಕು ಉಪ್ಪು.
ನಿನ್ನೆ ತಿನ್ಬೇಕಾಗಿತ್ತು ನೀ, ಭಾರಿ ಸ್ವೀಟ್ ಇದ್ದು.
ಹಾಂ, ಬೆಟ್ಟದ ನೆಲ್ಲಿಕಾಯಿ ತಿಂತೀವಲ್ಲ, ಜಾಸ್ತಿ ಹುಳಿನೂ ಒಂಥರ ಇಸ ಇಸ ಅನ್ಸು. ಇವಿನ ತಿನ್ನಬೇಕು ಅನ್ಸುತ್ತೆ, ಭಾರಿ ಅದಾವ. ಮಜಾ ಬಂತಲ್ಲ. ಪರಿಜ್ಞಾನ ಇಲ್ಲ ನೋಡಿ ಈಗಂತ್ರು ಒಂದು ಸ್ವಲ್ಪ. ಯಾ ಇಲ್ಲೇ ಅದಾವು ತೆಂಗಿನಕಾಯಿ, ತಲೆ ಮೇಲೆ ಬಿದ್ರೆ ಹೆಂಗೆ ಮಾಡ್ಬೇಕು ಹೇಳ? ಗೊತ್ತಾಗಲ್ಲ ಸುನಿತಾ ನಿನಗೆ. ನೋಡಿ ಕರೆಕ್ಟ್ ನೆತ್ತಿ ಮೇಲೆ. ಅಯ್ಯೋ, ಇಳಿದ್ರಿಗೆ ಹಿಂಗೆ ಸಡ್ಡನ್ ಇಳಿತಾವು. ಇಲ್ಲೇ ಅದಾವು.
ಹಿಂಗ್ ಬಿದ್ದು ಅಂದ್ರ ಟಕ್ಕನ ಬಿದ್ದು ಅಂದ್ರ ಟಿವ್ಯಾಗ ಮಾಡ್ತಾರಲ್ಲ, ಹಿಂಗ್ ಮಾಡಿ ಹಿಂಗ್ ಬಿದ್ಬಿಟ್ಟ ಹಿಂಗ್ ಕುಂತಿರ್ತಾರ ಟನ್.
ಜಾಗ ಚೇಂಜ್ ಮಾಡ್ಬಾರ ಗಿಡದ ತೆಂಗಿನಕಾಯಿ ಗಿಡದ ಬುಡಕ್ ಬೇಡ, ತೆಂಗಿನ ಗಿಡದ ಬುಡಕ್ ಬೇಡ.
ಬೇಕಂದ್ರೆ
ಈಗ ಜಾಗ ಚೇಂಜ್ ಮಾಡೀವಿ, ಅದು ಬೀಳಂಗಿಲ್ಲ ಹಂಗೆ. ಕಾಯಿ ತಲೆ ಮನುಷ್ಯರ ತಲೆ ಮೇಲೆ ಬೀಳುದು ರೇರ್ ಅಂತ, ರೇರ್ ಅಲ್ಲ, ಬೀಳಂಗೇ ಇಲ್ಲ ಅಂತ. ಇನ್ನು ನಾವೇ ಹಿಂಗೆ ಬೀಳ್ಸಾಕ ಏನ್ರ ತಲೆ ಮೇಲೆ ಬೀಳೋದು ಆಟೋಮೆಟಿಕ್ಕಾಗಿ ತಾವೇ ಬೀಳಲ್ಲ ಅಂತ. ಇಲ್ಲಿ ನೆಲ್ಲಿಕಾಯಿ ತಿನ್ನಾಗುತ್ತಾಳೆ ಈಕೆ. ಹಿಂಗೆ ಇಲ್ಲಿ ನೆಲ್ಲಿಕಾಯಿ ತಿಂದು ಇಲ್ಲೇ ಹೋಗಿ ಹಾಕುತ್ತಾಳ. ಇಲ್ಲಿ ಬಿತ್ತು ಅಂದ್ರೆ ಬೀಜ ನೀರು ಬಿಡ್ತಾರೆ, ನೀರು ಬಿಟ್ಟು ಅವು ಇದು ಹಾಕ್ಕವು, ಏನು ಹಾಕ್ಕವು, ಗಿಡ ಹಾಕ್ಕವು.
ಗಿಡ.
ಇಷ್ಟೊತ್ತನ ನಾವು ಕಂಡಿದ್ದ ಕನಸು ಅವು ಗಿಡ ಹಾಕ್ಕವು, ಅದು ದೊಡ್ಡದಾಗತ್ತೆ. ನಮ್ಮ ಮಕ್ಕಳು ಬರ್ತಾರೆ, ಅದೇ ಗಿಡದ ನೆಲ್ಲಿಕಾಯಿ ಹರ್ಕೊಂತಿರ್ತಾರೆ ಅನಾಗುತ್ತಿರ್ಲಿಕ್ಕೆ.
ಬೆಳೆಸಿದ್ರೆ ಮಾತು ಎಲ್ಲಿಗೆ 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 ಬೆಳ್ಕೋತ ಹೋಗ್ತಾವ. ಸುನಿತಾ, ಅಲ್ಲಿ ನೋಡು, ಕೋಳೆಲ್ಲ ಹೆಂಗೆ ಬರಾಕತ್ತ ನೋಡು, ಹೊಡಿಯವಕ್ಕ. ಅವು ಅಗಿ ಇರ್ತಾವ ಸಣ್ಣ ಸಣ್ಣ. ಏಯ್, ಯಾಕ್ರೋ? ಹಟ್ ಹಟ್ ಹಟ್. ಯಾವುದು ಅದು? ಹುಂಜ ಕರ್ಕೊಂಬಂದೈತಿ ಎಲ್ಲಾರನು. ಆ ಒಂದೇ ಹುಂಜ ನೋಡ್ರಿ, ಅದು ಒಂದು ಹುಂಜ ನಾಲ್ಕು, ಒಂದು ಎರಡು ಮೂರು ನಾಲ್ಕು ಪಡ್ಡಿನ ಮೇಂಟೈನ್ ಮಾಡಕತ್ತೈತಿ. ಅದೇ ಕರ್ಕೊಂಬಂದಿರ್ತೈತಿ. ಎಡೆ ಅದಕ್ಕೆ ಹೆಣ್ಣಿಲ್ಲಾರ್ದ ಗಂಡಿಲ್ಲ, ಗಂಡಿಲ್ಲಾರ್ದ ಹೆಣ್ಣಿಲ್ಲ. ಸೃಷ್ಟಿಯ ಮೂಲ, ಹಾಂ, ಸೃಷ್ಟಿಯ ಮೂಲ ಹೆಣ್ಣು ಗಂಡು. ಗಿಡದಾಗ ಹೆಣ್ಣು ಗಂಡು ಯಾವ್ದಂತ ಗೊತ್ತೈತೆ ನಿನಗೆ? ಹಾಂ.
ಗೊತ್ತೈತಿ, ಅದು ಪಾಡ್ದಾಗ ಅಷ್ಟೇ ಗೊತ್ತೈತಿ.
ಗೊತ್ತೈತಾ?
ಇದ್ರಾಗ ಗೊತ್ತಿಲ್ಲ.
ತೆಂಗಿನ ಗಿಡ ಗಂಡ ಹೆಣ್ಣು?
ಗೊತ್ತಿಲ್ಲ ಅದು.
ನನಗನ್ಸುತ್ತೆ ಎಲ್ಲ ಗಿಡ ಹೆಣ್ಣ ಅಂತ, ಯಾಕಂದ್ರೆ ಎಲ್ಲ ಗಿಡಗಳು ಫಲ ಕೊಡ್ತಾವ. ಬಾಯ್ ಬಾಯ್. ಹಾಂ, ನೀನವ ಈಗ ಒಂದು ದೊಡ್ಡ ಸಣ್ಣ ಹುಡುಗಿ ಆಗಿ
ಟಾಟಾ.
ಬಂದೆ ನಾನು ಈಗ ಮನೆಗೆ. ಮನೆಗೆ ಬರ್ತಾಳೆ ನಮ್ಮ ಅವ್ವ, ಹೋಗಿ ಬಜಾರ್ಗೆ ಹೋಗಿ ಸಂತೆ ಮಾಡ್ಕೊಂಡ್ ಬಂದಾಳ. ಈ ನಮ್ಮ ಅವನ ಕಡೆ ಸಂತೆ ಏನು ಜಾಸ್ತಿ ಇರ್ತದ, ಬರೀ ಇದೆ ಸೊಪ್ಪು ಸೊಪ್ಪು. ನಾವು ಬ್ಯಾಳೆ ಆಗಲಿ, ಚಿಕನ್ ಆಗಲಿ, ಮಟನ್ ಆಗಲಿ ಅವು ಜಾಸ್ತಿ ತಿಂತೀವಿ. ನಮ್ಮವ್ರು ಸೊಪ್ಪು ಇವು ತಿಂತಾರೆ. ಅಂದ್ರೆ ಮುಂಚೆನೇ ತಿಂತಿದ್ರು, ಈಗ ಸ್ವಲ್ಪ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಅಲ್ಲ, ಗೊತ್ತಾಗೈತೆ ಅವ್ನು ಜಾಸ್ತಿ ತಿನ್ನಬಾರ್ದು ಅಂತೇಳಿ. ವಯಸ್ಸಾದಂಗೆ ಆದಂಗೆ ಸೊಪ್ಪು ತಿಂದ್ರೆ ಚಲೋ ಅಂತೇಳಿ ನಮಗೂ ಬೈತಿರ್ತಾರೆ, ಸೊಪ್ಪು ತಿನ್ರಿ ತಿನ್ರಿ ಅಂತೇಳಿ. ಹಂಗೆ ಬರಾಗ ಬರೋದ್ರೊಳಗೆ ಚಹಾ ಮಾಡಿಕೊಟ್ಟಾರೆ, ಚಹಾ ಕುಡಿಯಾಕತ್ತೀನಿ. ಬನ್ ಅದಾವು. ನಾನು ನಿಮಗೆ ಬೆಳಗ್ಗೆ ಹೇಳಿದ್ದೆ, ಅದೇನು 13ನೇ ತಾರೀಕು ಶುಕ್ರವಾರ ಬಂದ್ರೆ ಅವತ್ತಿನ ದಿನ ಚಲೋ ಇರಲ್ಲ, ಆಕ್ಸಿಡೆಂಟ್ ಎಲ್ಲ ಜಾಸ್ತಿ ಆಗ್ತಾವು ಅಂತೇಳಿ. ನಾ ಒಂದು ಬೆಳಗ್ಗೆ ಒಂದು ವಿಡಿಯೋ ಬಂತು, ಅದು ನೋಡಿದ್ದೆ. ಅದೇ ಒಂದು ತಲೆಯಾಗ ಇಟ್ಕೊಂಡ ಏನೋ ಕೋ ಇನ್ಸಿಡೆಂಟು ಗೊತ್ತಿಲ್ಲ. ಬೆಳಗ್ಗೆ ನಾನು ಅಲ್ಲಿ ಇಲ್ಲಿಂದ ಬೈಕ್ ನಾವು ಹೋಗಾಗ ಒಂದು ಸ್ವಲ್ಪ ಗಾಡಿ ಹಿಂದೆ ಟ್ರಕ್ ಬಂದ್ಕೆ ಒಮ್ಮಿಂದೊಮ್ಮೆ ಹಾರ್ನ್ ಹೊಡೆದಿದ್ದಕ್ಕೆ ನಾ ರೋಡ್ ಬಿಟ್ಟು ತಳಗಿಳಿದು ಬಿಟ್ಟಿದ್ದೆ ಅಂಜಿ. ಒಮ್ಮೆ ಎದ್ಯಾಗ ಬಂದು ಎದೆ ಮೇಲೆ ಬಂದಂಗೆ ಆತು. ಅಂದ್ರೆ ಈಗ ಎರಡು ಸುದ್ದಿ ಒಂದು ನನಗೆ ಈ ಸದ ಈ ಥರ ಎಕ್ಸ್ಪೈರ್ ಆಗಿದ್ದು, ಅದು ಆಕ್ಸಿಡೆಂಟ್ ಆಗಿ. ಒಂದು ನಮ್ಮ ಮಾಮಾರ ಡಾಬಾ ಬಲ್ಲಿ, ಇಲ್ಲೇ ನಮ್ಮ ಊರ ಬಲ್ಲಿ, ಇನ್ನೊಂದು ನಮ್ಮ ಅಪ್ಪರ ಊರಾಗ. ಎರಡು ಕೇಳೀನಿ ಇವತ್ತು. ಸೊ ಅದಕ್ಕೆ ಇದಕ್ಕೆ ಮ್ಯಾಚಿಂಗ್ ಅನ್ಸುತ್ತೆ, ಏನು ಕೋ ಇನ್ಸಿಡೆಂಟ್ ಏನು ಅದೇ ಗುಂಗೊಳಗಿದ್ದಿದ್ದು ನನಗೆ ಹಂಗಾಗಿತ್ತು ಗೊತ್ತಿಲ್ಲ. ಬಟ್ ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕು ಆ ಒಂದೊಂದು ಅವ್ರವ್ರ ನಂಬಿಕೆ. ಬಟ್ ನನಗೆ ಈ ಥರ ಅನ್ನಿಸ್ತು. ಆಮೇಲೆ ನೆಕ್ಸ್ಟ್ ಮಂತ್ ಸೆಕೆಂಡ್ ವೀಕ್ ಹಾಗೆ ಐತೆ ಒಂದು 18ನೇ ತಾರೀಕು ಬರುತ್ತೆ ಇದು ಸಾರಿ 13ನೇ ತಾರೀಕು ಶುಕ್ರವಾರ ಬರುತ್ತೆ. ಅವತ್ತಂತೂ ನಾ ಎಲ್ಲಿ ಹೊರಗೆ ಹೋಗ್ಬೇಡ ಡಿಸೈಡ್ ಮಾಡಿಬಿಟ್ಟಿನಿ. ಮತ್ತು ನನಗೆ ಆಗಿದ್ದಕ್ಕೆ ನೋಡಿ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ ಇಲ್ಲಿಗೆ. ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. Love you all, take care, bye bye.